Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತ ನಿಮ್ಮನ್ನ ನಡೆಸ್ತಾ ಇದ್ದಾರೆ. ಯೇಸುವಿನೊಂದಿಗೆ ಪ್ರತಿ ದಿನವು ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿ ಕಾಣಲ್ಪಡ್ತಾ ಇದೆ ಎಂಬುದಾಗಿ ನಾನು ನಂಬುತ್ತೇನೆ. ಪ್ರತಿಯೊಬ್ಬರು ವೀಕ್ಷಿಸ್ತಾ ಇದ್ದೀರಿ, ಕರ್ತನ ಪ್ರಸನ್ನತೆಯಲ್ಲಿ ಕಾಣಲ್ಪಡ್ತಾ ಇದ್ದೀರಿ. ಬೆಳಗ್ಗೆ ಏಳ್ತಾ ಇದ್ದಾಗಲೇ ನಾನು ಆನ್ ಮಾಡಿ ನೋಡೋದಕ್ಕೆ ಮುಂಚೆ ಅನೇಕರು ನೋಡಿರ್ತೀರಿ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನಾನು ಪ್ರಾರ್ಥನೆ ಎಲ್ಲ ಮಾಡಿ ಮುಗಿಸಿ ನಂತರವಾಗಿ ಅದನ್ನ ನೋಡಿ ಗಮನಿಸಿ ಇತರರಿಗೆ ಶೇರ್ ಮಾಡೋದಕ್ಕೆ ಮುಂಚಿತವಾಗಿ ಕೆಲವರು ನೋಡಿರುವುದನ್ನ, ಕೆಲವರು ಕಮೆಂಟ್ಸ್ ಗಳನ್ನ ಹಾಕಿರುವುದನ್ನ ನಾನು ಗಮನಿಸ್ತಾ ಇದ್ದೇನೆ. ಬಹಳ ಸಂತೋಷ. ದೇವರು ನಿಮ್ಮನ್ನ ಆಶೀರ್ವದಿಸಲಿ, ಇನ್ನೂ ಹೆಚ್ಚಾಗಿ ನಿಮ್ಮನ್ನ ನಡೆಸಲಿ. ಇವತ್ತು ಬೆಳಗ್ಗೆ ಕರ್ತನು ಆ ವಾಕ್ಯದೊಂದಿಗೆ ನಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸ್ತಾ ಇದ್ದಾರೆ. ವಿದ್ಯೆ ಬಿದ್ದೋಗ್ತದ್ರಿ, ಪ್ರವಾದನೆಗಳು ಬಿದ್ದೋಗ್ತದೆ, ಅನೇಕ ಆಲೋಚನೆಗಳು ಮನುಷ್ಯರು ಕೊಡುವಂಥದ್ದೆಲ್ಲವೂ ಬಿದ್ದು ಹೋಗ್ತದೆ. ನಮ್ಮನ್ನ ನಡೆಸ್ತೇನೆ, ನಮ್ಮನ್ನ ಸಾಕ್ತೇವೆ, ನಮಗೆ ಧೈರ್ಯ ಹೇಳ್ತೇವೆ ಎಂಬುದಾಗಿ ಎಲ್ಲವೂ ಕೂಡ ಇಲ್ಲದೆ ಹೋಗ್ತದೆ. ಇದೆಲ್ಲ ಬರೀ ಬಾಯಿ ಮಾತುಗಳಷ್ಟೇನೆ, ಬರೀ ಬಾಯಿ ಮಾತುಗಳಷ್ಟೇನೆ. ಕೆಲವರು ಹೇಳ್ತಾರೆ, ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತೇನೆ, ಪ್ರೀತಿ ಮಾಡಿ ನಿಮಗೆ ಬೇಕಾದ ಎಲ್ಲವನ್ನ ಮಾಡ್ತೇನೆ ಎಂಬುದಾಗಿ ಹೇಳ್ತಾರೆ. ಹೌದು ರೀ, ನಿಜವಾಗ್ಲೇ ಹೇಳ್ತೇನೆ, ನಿಜವಾಗ್ಲೂ ಆ ಪ್ರೀತಿ ಅವರಲ್ಲಿ ಇರುವುದಾದರೆ ನಾನು ಹೇಳ್ತೇನೆ, ಯಾವ ವ್ಯಕ್ತಿ ಪ್ರೀತಿ ಮಾಡ್ತೇನೆ ಎಂಬುದಾಗಿ ಹೇಳ್ತಾನೆ, ಅವನ ಪ್ರೀತಿ ನಿರಂತರವಾಗಿ ನಿಲ್ಲುವುದಾದರೆ ಪ್ರವಾದನೆಗಳೋ ಬಿದ್ದು ಹೋಗ್ತದೆ, ವಿದ್ಯೆಯೋ ಇಲ್ಲದಂತೆ ಆಗಿ ಹೋಗ್ತದೆ, ವಾಣಿಗಳೋ ನಿಂತು ಹೋಗ್ತದೆ, ಆದರೆ ಪ್ರೀತಿ ಎಂದಿಗೂ ಬಿದ್ದು ಹೋಗುವುದಿಲ್ಲ. ಆ ವಾಕ್ಯವನ್ನೇ ಕರ್ತನು ಇವತ್ತು ಬೆಳಗ್ಗೆ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸ್ತಾ ಇದ್ದಾರೆ. ನೋಡಿ, 1 ಕೊರಿಂಥ ಪತ್ರಿಕೆ 13ನೇ ಅಧ್ಯಾಯ ಅದರ 8ನೇ ವಾಕ್ಯ, ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ, ಪ್ರವಾದನೆಗಳಾದರೂ ಇಲ್ಲದಂತೆ ಆಗುವವು. ಈ ವಾಕ್ಯವನ್ನು ನೀವು ಚೆನ್ನಾಗಿ ಧ್ಯಾನ ಮಾಡಿ ನೋಡ್ರಿ. 4ನೇ ವಾಕ್ಯದಿಂದ ಈ ರೀತಿಯಾಗಿ ಹೇಳ್ತದೆ, ಪ್ರೀತಿ ಬಹು ತಾಳ್ಮೆ ಉಳ್ಳದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆಗಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಕೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ, ಎಲ್ಲವನ್ನ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನ ನಂಬುತ್ತದೆ, ಎಲ್ಲವನ್ನ ನಿರೀಕ್ಷಿಸುತ್ತದೆ, ಎಲ್ಲವನ್ನ ಸಹಿಸಿಕೊಳ್ಳುತ್ತದೆ. ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ. ನೀವು ಪೂರ್ತಿ ವಾಕ್ಯವನ್ನ ಓದಬೇಕೆಂಬುದಾಗಿ ನಾನು ನಿಮ್ಗೆ ಬಯಸ್ತೇನೆ. ನೀವು ಓದಿ ನೋಡ್ರಿ, ದೇವರ ವಾಕ್ಯವನ್ನ ನೀವು ಧ್ಯಾನಿಸಿ ನೋಡ್ರಿ. ಇವತ್ತು ಮನುಷ್ಯರ ಪ್ರೀತಿ ಎಲ್ಲವೂ ಇಲ್ಲದಂತೆ ಹೋಗ್ತದೆ, ಅದು ಕ್ಷಣಿಕ ಅರ್ಥವಾಗದೆ ಹೋಗ್ತದೆ. ಆದ್ರೆ ನೀವಿಟ್ಟಿರುವಂತಹ ಪ್ರೀತಿ ಬಿದ್ದು ಹೋಗಬಾರದು ಎಂಬುದಾಗಿ ದೇವರು ಎಚ್ಚರಿಸ್ತಾ ಇದ್ದಾರೆ. ದೇವರ ಪ್ರೀತಿ ಎಂದಿಗೂ ಬಿದ್ದು ಹೋಗುವುದಿಲ್ಲ. ಅದು ಕ್ಷಮಿಸ್ತದೆ, ಅದು ನಡೆಸ್ತದೆ, ಅದು ಸಹಿಸಿಕೊಳ್ಳುತ್ತದೆ. ಎಲ್ಲವನ್ನ ನಡೆಸಲಿಕ್ಕೆ ಅದು ಶಕ್ತವಾಗಿರುವುದರಿಂದ ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. ಆ ಪ್ರೀತಿ ನಿಮ್ಮನ್ನ ನಡೆಸಲಿ, ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. God bless you. Amen.